ವಾರದಾಗ ಬರೀ ಒಂದು ಸರಿ ಇದನ್ನು ಹಚ್ಚಿಬಿಟ್ರೆ ಸಾಕು. ಮಳೆಗಾಲಕ್ಕೆ ಯಾವ ಎಣ್ಣೆ ಹಚ್ಚೋದು ಬೇಡ, ಆಮೇಲೆ ನಮ್ಮ ಕೂದಲು ಉದುರಾಕತ್ತಾವಂತ ಶಾಂಪು ಚೇಂಜ್ ಮಾಡೋದು ಬೇಡ. ಮಳೆಗಾಲಕ್ಕೆ ಬರೀ ವಾರದಾಗ ಒಂದು ಸರಿ ಇದನ್ನು ಹಚ್ಚಿರಿ, ನಿಮ್ಮ ಕೂದಲು ಇಷ್ಟು ಉದ್ದ ಬರ್ತಾವೆ ನಂಬಕ್ಕಾಗೋದಿಲ್ಲ ನಿಮಗೆ. ನಿಮ್ಮ ಕೂದಲಲ್ಲಿ ಯಾವುದೇ ಒಂದು ಸಮಸ್ಯೆ ಇರಲಿ, ಭಾಳಷ್ಟು ಹ್ಯಾವಿ ಹೇರ್ ಫಾಲ್ ಆಗ್ತಾ ಇರಲಿ, ಅಂದ್ರೆ ಭಾಳಷ್ಟು ಉದುರ್ತಾ ಇರಲಿ, ನಮ್ಮ ಕೂದಲು ದಪ್ಪ ಇಲ್ಲ, ತೆಳ್ಳಗದಾವ, ಉದ್ದದಾವ, ತೆಳ್ಳಗದಾವ, ದಪ್ಪಿಲ್ಲ, ಆಮೇಲೆ ಯಾವಾಗ ನೋಡಿದ್ರು ನಮ್ಮ ಕೂದಲದೊಳಗೆ ಇಚ್ಚಿನೆಸ್ ಆಗ್ತಿರ್ತೈತಿ, ಹುಣ್ಣು ಆಗ್ತಾವೆ, ಆಮೇಲೆ ಹೊಟ್ಟೆ ಭಾಳ ಆಕೈತೆ ಅಂತ ಭಾಳ ನೀವು ಒಂದು ಸೊಲ್ಯೂಷನ್ ಹುಡ್ಕ್ಯಾಡಕತ್ತಿದ್ರೆ ಇದು ಕರೆಕ್ಟ್ ಆದಂಥ ಒಂದು ಸೊಲ್ಯೂಷನ್ ನೋಡಾತೀರಿ. ಇದು ಹೋಮ್ ರೆಮಿಡಿ ರೀ. ಮನೆಯೊಳಗೆ ಭಾಳ ಅಂದ್ರೆ ಭಾಳ ಈಸಿಯಾಗಿ ಸಿಗುತ್ತೆ. ಜೀರೋ ರೂಪಾಯಿ ಖರ್ಚೊಳಗೆ ಈ ಒಂದು ರೆಮಿಡಿನ ನೀವು ತಯಾರು ಮಾಡ್ಕೊಳ್ಬಹುದು. ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಫಟಾಫಟ್ ಅಂತ ಶೇರ್ ಮಾಡಿರಿ. ಆಮೇಲೆ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಭಾಳ ಅಂದ್ರೆ ಭಾಳ ಶಾರ್ಟ್ ಆಗಿ ವಿಡಿಯೋ ಮಾಡೀನಿ. ನಿಮ್ಮ ಕೂದಲು ಇಷ್ಟು ಉದ್ರಾಕತ್ತಿದ್ದ ವಾರದಾಗ ಒಂದು ಸರಿ ಅಪ್ಲೈ ಮಾಡಿದಾಗ ಇಷ್ಟು ಕಮ್ಮಿ ಆಗುತ್ತೆ ರೀ. ಕರೆನ ಹೌ ಹಾರ್ಬೇಕು ನೀವು. ನಾವು ಕೂಡ ಕೂದಲು ಭಾಳ ಉದ್ರಾಕತ್ತಂದ್ರೆ ಭಾಳ ಟೆನ್ಷನ್ ಮಾಡ್ಕೊತೇನೆ ರೀ ನಾನು. ಆ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ ನೀವು ಕೂಡ. ಸೊ ಈ ಒಂದು ಸೊಲ್ಯೂಷನ್ ನೀವು ಅಪ್ಲೈ ಮಾಡಿಬಿಟ್ರಪ್ಪ ಅಂತಂದ್ರೆ ಸೂಪರ್ ಆಗಿರುವಂಥ ರಿಸಲ್ಟ್ ಕರೆನ ಹೌ ಹಾರ್ತೀರಿ ನೀವು. ಬರೀ ಒಂದು ಸರಿ ಹಚ್ಚಿರಿ, ನಿಮ್ಮ ಕೂದಲು ಎಷ್ಟರಿಂದ ಎಷ್ಟರ ಮಟ್ಟಿಗೆ ಉದ್ರದು ಕಡಿಮೆ ಆಕೈತಂತ ನೀವು ವಂಡರ್ ಆಗ್ತೀರಿ, ಆಶ್ಚರ್ಯ ಆಗ್ತೀರಿ. ಸೊ ನಡೀರಿ, ಹೆಂಗೆ ಮಾಡೋದಂತ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋನು. ಜಲ್ದಿ ಜಲ್ದಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಯಾಕಂದ್ರೆ ಈ ಮಳೆಗಾಲಕ್ಕೆ ಭಾಳ ಅಂದ್ರೆ ಒಳ್ಳೆ ಒಂದು ಹೋಮ್ ರೆಮಿಡಿ ರೀ ಇದು ಖರೇನ. ನಾ ಅದನ್ನ ಹೇಳ್ದೆ ನಿಮಗೆ, ಕೂದಲು ಉದುರಾತಾವಂತೆ ಶಾಂಪು ಚೇಂಜ್ ಮಾಡೋದು, ಎಣ್ಣೆ ಚೇಂಜ್ ಮಾಡೋದು, ತಲೆಗೆ ಏನು ಬೇಕು ಅದನ್ನ ಹಚ್ಕೊಳ್ಳೋದು, ಏನು ಮಾಡೋಕೆ ಹೋಗ್ಬ್ಯಾಡ್ರಿ ನೀವು. ಬರೀ ಈ ಒಂದು ಹೋಮ್ ರೆಮಿಡಿ ಅಪ್ಲೈ ಮಾಡಿರಿ ಸಾಕು. ಸೊ ನಡೀರಿ, ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಇಲ್ಲಿ ನಾನು ಫಸ್ಟ್ ಬಂದುಬಿಟ್ಟು ಆಲೋವೆರಾ ನೋಡಿರಿ. ಆಲೋವೆರಾ ಬೆಳೆದು ಕೋಟ್ಯಾನುಗಟ್ಲೆ ಈಗಿನ ಟೈಮ್ನಾಗ ಕೋಟಿ ಲಕ್ಷಗಟ್ಟಲೆ ಗಳಸಾಕತ್ತಾರ ಜನ ರೀ ಆಲೋವೆರಾ ಬೆಳೆದು. ಯಾಕಂದ್ರೆ ಅದು ಅಷ್ಟೊಂದು ಬೆನಿಫಿಟ್ಸ್ ಐತಿ. ನೀವು ಕೂಡ ಒಂದು ಪಾಟ್ನ್ಯಾಗ ತೊಗೊಂಬಂದು ಮನೆಯೊಳಗೆ ಹಚ್ಕೊಳ್ರಿ. ಭಾಳ ಅಂದ್ರೆ ಭಾಳ ಇದರಿಂದ ಲಾಭ ಅದಾವ್ರಿ, ತಿನ್ನಾಕು ಮತ್ತು ಹಚ್ಚಲಿಕ್ಕೆ, ನಮ್ಮ ಫೇಸ್ಗಾಗಲಿ ಕೂದ್ಲಕ್ಕಾಗಲಿ ನಮಗೆ ಹೊಟ್ಟೆಗೆ ತೊಗೊಳೋದಾಗಲಿ ಭಾಳ ಅಂದ್ರೆ ಭಾಳ ಬೆನಿಫಿಟ್ಸ್ ಐತಿ ಆಲೋವೆರಾದಿಂದ. ಏನಿಲ್ಲ ರೀ, ಬರೀ ಜೀರೋ ರೂಪಾಯಿ ಖರ್ಚೊಳಗೆ ಎಲ್ಲೆಲ್ಲೋ ನಾವು ರೊಕ್ಕ ಖರ್ಚು ಮಾಡಿ ಬರ್ತೀವಿ. ಒಂದು ಪ್ಲ್ಯಾಂಟ್ ತಂದು ಹಚ್ಚಿರಿ ಮನೆಯೊಳಗೆ, ನೀವು ಎಷ್ಟೋ ದುಡ್ಡು ಉಳಿಸ್ಬೋದು, ಸಾವಿರಾರು ರೂಪಾಯಿ ದುಡ್ಡು ಉಳಿಸ್ಬೋದು ರೀ. ಇಲ್ಲಿ ನೀವು ಕೂದಲು ಉದುರಾತಾವಂತೆ ಎಣ್ಣೆ ಶಾಂಪು ಚೇಂಜ್ ಮಾಡಿದ್ನಿ, ಅದನ್ನು ಚೇಂಜ್ ಮಾಡಿದ್ನಿ, ಇದನ್ನ ಹಚ್ಕೊಂಡೆ ಮಾಡಕ್ಕೆ ಹೋ ಮಾಡ್ಕೊಂಡು ಆಮೇಲೆ ನಾವು ತುಟ್ಟಿ ತುಟ್ಟಿ ಇವ ಎಲ್ಲನೂ ತೊಗೊಂಬರ್ತೀವಿ, ಅದನ್ನು ಹಚ್ಚಿ ಇದನ್ನು ಹಚ್ಚಿ ಮತ್ತು ಅದು ಇಲ್ಲದ ಇನ್ನೊಂದು ಪ್ರಾಬ್ಲಮ್ ಕ್ರಿಯೇಟ್ ಆಕೈತ್ರಿ. ಸೊ ಎಲ್ಲಕ್ಕಿಂತ ಒಳ್ಳೇದು ಈ ಥರ ಆಯುರ್ವೇದಿಕ್ ಯೂಸ್ ಮಾಡಿರಿ, ಸೂಪರಾಗಿಂತ ರಿಸಲ್ಟ್ ನಿಮ್ದಾಗಿಸ್ಕೊಳ್ರಿ. ಸೊ ನಾ ಇಲ್ಲಿ ಆಲೋವೆರಾನು ಸಹಿತ ಕಟ್ ಮಾಡಿ ತೊಗೊಂಡು ನಿಮಗೆ ಎಷ್ಟು ಬೇಕು ಅಷ್ಟು ತೊಗೊಳ್ರಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಗುಡ್ಡದ ನೆಲ್ಲಿಕಾಯಿ ತೊಗೋಬೋದು, ನಿಮ್ಮ ಹತ್ರ ಗುಡ್ಡದ ನೆಲ್ಲಿಕಾಯಿ ಇದ್ದರೆ. ಇಲ್ಲಪ್ಪ ಅಂದ್ರೆ ಪೌಡರ್ ಸಹಿತ ನೀವು ಇಲ್ಲಿ ಯೂಸ್ ಮಾಡ್ಕೊಳ್ರಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಏನಪ್ಪ ಅಂತಂತಂದರೆ ಇಲ್ಲಿ ನಾನು ಕಲಂಜಿ ಅಂದ್ರೆ ಕಪ್ಪು ಜೀರಿಗೆ ಅಂತ ಹೇಳ್ತಾರೆ ಕನ್ನಡದಾಗ, ಇದನ್ನು ಈರುಳ್ಳಿ ಬೀಜ ಅಂತಲೂ ಹೇಳ್ತಾರೆ. ಇದು ನಿಮಗೆ ಆಯುರ್ವೇದಿಕ್ ಅಂಗಡಿ ಒಳಗೆ ಅಂದ್ರೆ ಬನ್ಸಾರಿ ಅಂಗಡಿ ಒಳಗೆ ಆರಾಮಾಗಿ ಸಿಗುತ್ತೆ. ಸೊ ಭಾಳ ತುಟ್ಟಿ ಏನು ಇರಂಗಿಲ್ಲ, ಹೋಗಿ ತೊಗೊಂಬಂದು ನೀವು ಮನೆಯೊಳಗೆ ಇಟ್ಕೊಂಡ್ಬಿಟ್ರೆ ಸಾಕು. ಆಮೇಲೆ ಈಗ ಹೊಲದೊಳಗೆ ರೈತರು ಬೆಳೆದಿರ್ತಾರೆ, ಅವು ಬೀಜ ಇವನ್ನ ಕಿತ್ತು ಕಿತ್ತು ಒಗಿತಾರೆ ರೀ ಅವ್ರು. ಅವ್ರಿಗೆ ಗೊತ್ತಿಲ್ಲ ಇದ್ರದ್ದು ಒಂದು ಲಾಭ, ನೀವು ಆ ಲಾಭನ ಪಡ್ಕೊಳ್ರಿ. ಸೊ ಅದ್ರ ಪೌಡ್ರ್ ಸಹಿತ ನಾ ಇಲ್ಲಿ ಹಾಕ್ಲತ್ತೀನಿ. ಪೌಡ್ರ್ ಇಲ್ಲ ಅಂದ್ರೆ ನೀವು ಹಂಗೆ ನಾರ್ಮಲಾಗಿ ಅವನ್ನ ಒಂದಿಷ್ಟು ಬೀಜನ ಇಲ್ಲಿ ಹಾಕ್ಬೋದು, ಒಂದು ಅರ್ಧ ಚಮಚ. ಅದನ್ನು ಹೇಳಿದ್ರೆ ನಿಮ್ಗೆ ಕ್ವಾಂಟಿಟಿ ಎಷ್ಟು ಬೇಕು, ನಿಮ್ಮ ಕೂದಲು ಎಷ್ಟು ದಪ್ಪದ ಉದ್ದದ ಅಲ್ಲಿ ನೋಡ್ಕೊಂಡು ನೀವು ಹಾಕೋಬೋದು.
ಸೊ ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ರೀ. ಖರೇನ ಒಂದೇ ಸರಿ ಅಪ್ಲೈ ಮಾಡಿರಿ ಸಾಕು, ನಿಜವಾಗ್ಲೂ ನೀವು ಕಳೆದು ಹೋಗ್ಬಿಡ್ತೀರಿ. ಯಪ್ಪ ದೇವ್ರೇ, ನಮಗೆ ಇಷ್ಟೆಲ್ಲ ಇದ್ದು ಮನೆಯೊಳಗೆ ನಾವು ಮಾಡ್ಕೊಲಿಲ್ಲ ಅನ್ನುವಷ್ಟು ಬೇಜಾರಾಗುತ್ತೆ ನಿಮಗೆ, ನೀವೇ ಬೈತೀರಿ. ಆಮೇಲೆ ಇದನ್ನ ಹಚ್ಕೊಂಡು ಜಸ್ಟ್ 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 ಒಂದು ಕಡಿಮೆ ಅಂದರೂ ಅರ್ಧ ತಾಸರ ಬಿಡ್ರಿ ತಲೆ ಒಳಗೆ. ನಮ್ಮ ಕಡೆ ಟೈಮ್ ಐತಂದ್ರೆ ಒಂದು ತಾಸು ಬಿಟ್ರಂತೂ ಒಳ್ಳೇದು. ವಾರದಾಗ ಒಂದು ಸರಿ ಹಚ್ಕೊಳ್ರಿ. ಆಮೇಲೆ ಇದನ್ನು ಹಚ್ಕೊಂಡು ಚಲೋತ್ಯಂಗೆ ಮೈಲ್ಡ್ ಶಾಂಪೂಯಿಂದ ಸ್ನಾನ ಮಾಡ್ಕೊರಿ. ನೀವು ಮೈಲ್ಡ್ ಶಾಂಪು ಹಾಕಲಿಲ್ಲ ಅಂದ್ರೆ ನಡಿತೈತಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್.